ಬೆಂಗಳೂರು ಉತ್ತರ ತಾಲ್ಲೂಕು ಯಶವಂತಪುರ ಹೋಬಳಿ ಕೊಡಗೆಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಧ್ಯಕ್ಷರಾದ ವಿನೋದ ನರಸಿಂಹಮೂರ್ತಿ ಹಾಗೂ ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಿದ್ದರು. ಹಾಗೂ ಅಧ್ಯಕ್ಷರಾದ ಶ್ರೀಮತಿ ವಿನೋದ ನರಸಿಂಹಮೂರ್ತಿಯವರು ಪಂಚಾಯಿತಿಯ ವತಿಯಿಂದ ಶೇಕಡ ಐದು ಅನುದಾನದಲ್ಲಿ ಅಂಗವಿಕಲರಿಗೆ ಒಂಬತ್ತು ಜನಕ್ಕೆ ಪ್ರೋತ್ಸಾಹ ಧನ ಮತ್ತು ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಹಾಗೂ ಗ್ರಾಮಸ್ಥರ ಕುಂದುಕೊರತೆಯನ್ನು ವಿಚಾರಿಸಿದ್ದರು. ಮುಖ್ಯ ಉಪಸ್ಥಿತರಾಗಿ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಮನವಿ.
ವಾಟರ್ ಮ್ಯಾನ್ಗಳು ಮಾಡ್ತಾ ಇದ್ದಾರೆ. ಮೆಲತಿನ್ ಮತ್ತೆ ಬ್ಲೀಚಿಂಗ್ ಪೌಡರ್ ಕೊಟ್ಟಿದ್ದೀವಿ, ಅವ್ರು ಸಿಂಪಡಣೆ ಮಾಡ್ತಿದ್ದಾರೆ. ನಿಮ್ಗೆ ಯಾವ ಏರಿಯಾ ಅಂತ ಹೇಳಿದ್ರೆ ನಾನು ಆ ವಾಟರ್ ಮ್ಯಾನ್ನ ಕೇಳ್ತೀನಿ. ಆಲ್ರೆಡಿ ಮಾಡಿಸ್ತಾ ಇದ್ದೀವಿ.
ಅದು ಇಲ್ಲ, ಅದು ನಮಗೆ ಗೋಚರ ಆಗಿಲ್ಲ ಅವರು ಮಾಡ್ತಾ ಇರೋ ಕಾರ್ಯ ಕಾರ್ಯವೈಖರಿ.
ನನ್ನ ಹತ್ರ ಫೋಟೋಸ್ ಇದೆ, ಗ್ರೂಪಲ್ಲಿ ಇದೆ. ಯಾವ ಊರ್ನಲ್ಲಿ ಆಗ್ತಿಲ್ಲ ಅಂತ ಹೇಳಿದ್ರೆ ನಾನು ಅದ್ರ ಬಗ್ಗೆ ವಾಟರ್ ಮ್ಯಾನ್ ಜೊತೆ ಗಮನ ತಗೋತೇನೆ.
ಅದು ಶಾಂತಿಲಾಲ್ ಬಡಾವಣೆ ವಾಟರ್ ಮನ್ ಗಮನಕ್ಕೆ ತಗೊಂಬನ್ನಿ ನೀವು.
ಹಾಕಿದ್ದಾರೆ ಸರ್, ರಾಮು ಹಾಕಿದ್ದಾರೆ, ಫೋಟೋಸು ಇದೆ ನನ್ನ ಹತ್ರ. ಮೆಲಾತಿನ್ ಮತ್ತೆ ಬ್ಲೀಚಿಂಗ್ ಎರಡೂ ಹಾಕ್ಸಿದ್ದೀವಿ.
ಇಲ್ಲ, ನೋಡಿಲ್ಲ ಮೇಡಮ್, ನಾವು ನೋಡಿಲ್ಲ. ನೋಡಿದ್ರೆ ನಾವೇನು ಪ್ರಸ್ತಾವನೆ ಮಾಡ್ತಾ ಇರ್ಲಿಲ್ಲ ತಮ್ಮ ಸಂಬಂಧಕ್ಕೆ.
ಮತ್ತೆ ಮತ್ತೆ
ಅವ್ರಿಗೆ ಇನ್ನೊಂದ್ಸತಿ ವಾಟರ್ ಮನ್ಗೆ ಗಮನಕ್ಕೆ ತನ್ನಿ. ರಂಗಮಾರುತಿ ಬಡಾವಣೆಯಲ್ಲೂ ಸಿಂಪಡಣೆ ಇಲ್ಲ ಅಂತ ಅಲ್ಲಿನ ನಿವಾಸಿ ತಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.
ಕಂದಾಯ ಇಲಾಖೆಯಿಂದ ಡೆಪ್ಯೂಟಿ ತಹಸೀಲ್ದಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗ್ರಾಮ ಸಭೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಮತಿ ಸವಿತಾ ಅವರು, ಡಿ ಟಿ ಅವರು, ಅವರಿಗೆ ಈ ಗ್ರಾಮ ಸಭೆಗೆ ಸ್ವಾಗತವನ್ನ ಕೊಡ್ತಾ ಇದ್ದಾರೆ.
ಇಲಾಖೆಯವರು ಬಂದು ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟರು. ಜಾಸ್ತಿ ರೆವಿನ್ಯೂ ಇಲಾಖೆ ಬಗ್ಗೆ ತುಂಬಾ ಚರ್ಚೆಗಳು ನಡೀತು. ಡಿ ಟಿ ಅವ್ರ ಮೇಲೆ ಜನಗಳು ಸಹ ತುಂಬಾ ಕ್ವಶನ್ಸ್ಗಳ್ನ ಹಾಕಿ ಅವ್ರನ್ನ ಒಂದು ಯಾವ ಥರ ನೀವು ರಿಯಾಕ್ಷ ರಿಯಾಕ್ಷನ್ ಮಾಡಬೇಕು, ಜನಗಳು ಬಂದಾಗ ಯಾವ ಥರ ಸ್ಪಂದನೆ ಮಾಡಬೇಕು ಅಂತ ಸಹ ಅವ್ರಿಗೆ ತಿಳಿ ಹೇಳಿ ಸಹ ಕಳಿಸಿದ್ದಾರೆ. ಎಲ್ಲ ಇಲಾಖೆಯವರು ಸಹಕರಿಸಿದ್ದಾರೆ ನಮಗೆ. ಮತ್ತು ನಮ್ಮ ಸದಸ್ಯರಾಗಿರ್ಬೋದು, ಉಪಾಧ್ಯಕ್ಷರು, ನಮ್ಮೆಲ್ಲ ಅಂದರೆ ವಾಟರ್ ಮ್ಯಾನ್ ಆಗಿರ್ಬೋದು, ನಮ್ಮ ಸ್ಟಾಫ್ಸ್ ಎಲ್ಲರೂ ತುಂಬಾ ಸಹಕರಿಸಿ, ಸ್ವೀಪರ್ಸ್ ಮೇಯ್ನಾಗಿ ಸ್ವಚ್ಛತಾಗಾರರು ಅವರು ನಮಗೆ ತುಂಬಾ ಸಹಕಾರದಿಂದ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸೋದಕ್ಕೆ ತುಂಬಾ ಸಹಕಾರ ಆಯಿತು. ಮತ್ತು ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾದ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡೋದು ಒಂದು ಇಂಟೆನ್ಷನ್ ಆಗಿತ್ತು. ಅದರಲ್ಲೂ ಒಂದು ಮಗು ಅಂಗವಿಕಲತೆ ಇದ್ರೂ ಫಾರ್ಟಿ ಏಯ್ಟ್ ಪರ್ಸೆಂಟೇಜು ತಗೊಂಡು ಪಾಸಾದಾಗ ಅವ್ರ ಮನೆಯವರು ಖುಷಿ ವ್ಯಕ್ತಪಡಿಸಿದಾಗ ನಮ್ಗೆ ತುಂಬಾ ಖುಷಿ ಆಯಿತು. ಆ ಒಬ್ಬ ಮುಖ್ಯೋಪಾಧ್ಯಾಯರು ಆ ಮಗುನ ಫಾರ್ಟಿ ಏಯ್ಟ್ ಪರ್ಸೆಂಟೇಜು ರಿಸಲ್ಟ್ ಬರೋದಕ್ಕೆ ಅವರು ತುಂಬಾ ಕಾರಣ ಆಗಿದ್ದಾರೆ. ಅದರಲ್ಲೂ ನಮ್ಮ ಮನೆಯವರು ಆ ಮಗುಗೆ U D I D card ಮಾಡಿಸಿ ಆ ಮಗುಗೆ ದುಡ್ಡು ಬರೋ ಥರನೂ ಮಾಡಿದ್ದಾರೆ, ಅಂಗವಿಕಲತೆ ಇದೆ ಅಂತ ಅಂದ್ಬಿಟ್ಟು. ಆ ಮಗು ಅಂತೂ ಮಗು ಪೇರೆಂಟ್ಸು ತುಂಬಾ ಖುಷಿಯಾಗಿದ್ದಾರೆ ಆ ಮಗು ರಿಸಲ್ಟ್ ನೋಡಿ. ನಂಗಂತೂ ಅಂಗವಿಕಲತೆ ಮಗು ನಲವತ್ತೆಂಟು ಪರ್ಸೆಂಟೇಜ್ ತಗೊಂಡಿರೋದಕ್ಕೆ ತುಂಬ ಖುಷಿ ಆಯಿತು. ಆ ಮಗುನೂ ಸಹ ನಾವು ಆಯ್ಕೆ ಮಾಡಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ಮಕ್ಕಳನ್ನು ಸಹ ನಾವು ಆಯ್ಕೆ ಮಾಡಿ ಆ ಮಕ್ಳಿಗೂ ಸಹ ನಾವು ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಒಂದು ಸ್ವೀಪರ್ಸ್, ಸಿದ್ದಪ್ಪ ಸ್ವೀಪರು ತುಂಬ ವರ್ಷಗಳಿಂದ ನಮ್ಮ ಪಂಚಾಯಿತಿ ಸ್ವಚ್ಛತಾಗಾರರಾಗಿ ಕೆಲಸ ಮಾಡ್ತಾಯಿದ್ರು. ಅವರಿಗೂ ಸಹ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು ತುಂಬ ಯಶಸ್ವಿಯಾಗಿ ತುಂಬಾ ಚೆನ್ನಾಗಿ ನಡೀತು. ಎಲ್ಲ ಗ್ರಾಮ ಗ್ರಾಮಸ್ಥರು, ಹಿರಿಯ ಮುಖಂಡರು, ಮುಖ್ಯೋಪಾಧ್ಯಾಯರು, ಆಶಾ ವರ್ಕರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಬಂದು ತುಂಬಾ ಸಹಕರಿಸಿದ್ರು. ಯಶ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ರು.